ಪರ್ ಡೇ ಒಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ಎಕ್ಸ್ಟ್ರಾಕ್ಷನ್ ಆಗುತ್ತೆ ಸರ್. ಆರು ಹಸುಗಳು ಮಿಲ್ಕಿಂಗಲ್ಲಿದೆ. ಆರು ಹಸುವಿಂದ ಒಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ಎಕ್ಸ್ಟ್ರಾಕ್ಷನ್ ಆಗುತ್ತೆ. ಅದರದ್ದು ಒನ್ ಟೈಮ್ ಹಾಲು ನಾವು ಡೋರ್ ಡೆಲಿವರಿ ಕೊಡ್ತೀವಿ. ಏಯ್ಟಿ ಟು ನೈಂಟಿ ರುಪೀಸ್ ಲೀಟ್ರಿಗೆ ಹೋಗ್ತಾ ಇದೆ ಲೋಕಲಲ್ಲೇ. ಆನ್ ಡಿಮ್ಯಾಂಡ್ ಬೇಸಿಸಲ್ಲೇ ನಾವು ಸೇಲ್ ಮಾಡ್ತೀವಿ. ಯಾರಿಗೂ ನಾವು ಮನೆಗೆ ಹೋಗಿ ಪಬ್ಲಿಸಿಟಿ ಮಾಡ್ತಾ ಇಲ್ಲ. ಮಿಲ್ಕ್ ಈಲ್ಡು ಇಂಪ್ರೂವ್ ಆಗೋದೇ ಈ ತರ ಕರೆದ್ರೆ ಸರ್. ಆ ಹಸುಗಳು ತೋರ್ಸೋದು ಅಂತ ಹಾಲು ಕೆಚ್ಚಲಿಂದ ಇಳಿಸತ್ತೆ. ಅದು ಇಳಿಸಿ ಒಂದು ಏಳರಿಂದ ಎಂಟು ನಿಮಿಷ ಹಾಲು ಕಂಫರ್ಟ್ ಆಗಿ ಕೊಡೋ ಮೂಡಲ್ಲಿರುತ್ತೆ. ಅದನ್ನೇ ನಾವು ಲಾಂಗ್ ಡ್ಯೂರೇಷನ್ ಎಳಿತಾ ಹೋದ್ರೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಎಲ್ಲ ಹಾಲು ಕರೆಸ್ತಾ ಇದ್ರೆ ಈ ದೇಸಿ ಹಸುಗಳಿಗೆ ಹಾಲನ್ನು ರಿವರ್ಸ್ ಲಿಫ್ಟ್ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಇರುತ್ತೆ. ಅಷ್ಟು ದೂರದಲ್ಲಿ ಹೋಗ್ತಾ ಇರುತ್ತೆ, ಸಣ್ಣಕ್ಕೆ ಮಣ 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 ಅಂತ ಏನೋ ಅಂತಾನೆ ಕ್ಲೀನಾಗಿ ಯೂ ಟರ್ನ್ ಮಾಡ್ಕೊಂಡು ಅವ್ನು ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾನೆ ಅಂತ ಆ ರೂಟಿಗೆ ಬಂದು ನಿಂತ್ಕೊಳ್ಳೋ. ಬೈಯವನು ಹಿಂದಿನ ಕೋಲ್ ಹಿಡ್ಕೊಂಡು ಓಡೋಗೋನು. ಆದ್ರೆ ಇವನು ಬಂದ್ಮೇಲೆ ಇವನ್ ಭಾಷೆಗೆ, ಯಾಕೆಂದ್ರೆ ಹುಟ್ಟಿ ಬೆಳೆದಿದ್ದ ಪ್ಲೇಸ್ಗಳು ಅವಕ್ ಬರ್ತ್ ಪ್ಲೇಸು, ಇವನಿಗೆ ಆ ಹಸು ಅಫೆಕ್ಷನ್, ಅವನಿಗೆ ಆ ಜನದ ಬಗ್ಗೆ ಅವನಿಗೆ ಗೊತ್ತು, ಭಾಷೆ ಬಗ್ಗೆ ಗೊತ್ತು.
ಅಲ್ವಾ? ಹಾಂ,
ಅವನು ನಮ್ಮ ಬ್ರೀಡಿಂಗಿಗೆ ರಾಜ, ಕೊಟ್ಟಿಗೆ ರಾಜ ಅರ್ಜುನ.
ಕೊನೆ ಎಲ್ಲಿದ್ದಾನಲ್ಲ ಅವನು
ಹಾ, ಕೊನೆಯಲ್ಲಿದ್ದಾನೆ. ಕೊನೆಯಲ್ಲಿದ್ದಾನೆ ಅಂದ್ರೆ ನಮ್ಮ ಕೊಟ್ಟಿಗೆಗೆ ಪ್ರಥಮ ಅವನು. ನಾನು ಫಸ್ಟ್ ಹಸುಗಳನ್ನು ಸೆಲೆಕ್ಟ್ ಮಾಡೋಕ್ಕಿಂತ ಮೊದಲು ಹೋರಿನೇ ಸೆಲೆಕ್ಟ್ ಮಾಡಿದ್ದು.
ಉತ್ತಮ.
ಅವನು ಗಟ್ಟಿಯಾಗಿದ್ರೆ ಇಡೀ ನಮ್ಮ ಡೈರಿ ಫಾರ್ಮಿಂಗೇ ಸಕ್ಸಸ್ ಆಗತ್ತೆ ಅಂತ ನಮ್ದು ಆಶಯ.
ಹ್ಞೂ ಹ್ಞೂ
ಒಂದು ದಿನಕ್ಕೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಅಂತ ಲೆಕ್ಕ ಹಾಕ್ಕೊಂಡ್ರೆ ಮಿನಿಮಮ್ ಲೀಸ್ಟ್ ಕ್ವಾಂಟಿಟಿಲಿ
ಹಾಂ ಹಾಂ ಓಕೆ.
ಇಪ್ಪತ್ತೈದು ಸಾವಿರ ನಮ್ಗೆ ಎಕ್ಸ್ಪೆನ್ಸಸ್ ಸಾವಿರ ಐವತ್ತು ಸಾವಿರ ತನಕ ಉಳಿಯತ್ತೆ. ನಮಸ್ಕಾರ ಎಲ್ರಿಗೂ ಸ್ವಾಗತ. ನಾನು ಶ್ರೀಪಾದ್ ಆಚಾರ್ಯ ಅಂತ. ನಮ್ಮದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬಿಜಿಪುರ ಹೋಬಳಿ ಮಲ್ಗಳ್ಳಿ ಅಂತ ಗ್ರಾಮ. ಅದರ ಸಮೀಪ ಒಂದು ನಾಲ್ಕು ಎಕರೆ ತೋಟ ತಗೋ ತೋಟ ಅಂದರೆ ಭೂಮಿ ಪರ್ಚೇಸ್ ಮಾಡಿ ತೋಟನ ಶ್ರೀಗಂಧ ಹಾಗೂ ಈ ಥರ ಮಿಶ್ರ ಬೆಳೆ ತೋಟ ಮಾಡಿಕೊಂಡು ಅದ್ರ ಜೊತೆ ನಮಗೆ ಮಂತ್ಲಿ ಇನ್ಕಮ್ ಪರ್ಪಸ್ಸಿಗೆ, ಆಮೇಲೆ ನಮ್ಮ ತೋಟಕ್ಕೆ ಗೊಬ್ಬರ ಹಾಗೂ ನೈಸರ್ಗಿಕ ಜೀವದ ಜೀವಧಾತುಗಳನ್ನೆಲ್ಲ ಕೊಡೋ ಪರ್ಪಸ್ಸಿಗೆ ದೇಸಿ ಹಸುಗಳದ್ದು ಗೋಶಾಲೆ ಮಾಡಿದ್ದೀವಿ. ನಮ್ಮಲ್ಲಿ ಗೀರ್ ಹಸುಗಳಿದೆ. ಬನ್ನಿ, ದಯವಿಟ್ಟು ಇವತ್ತು ಅದ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಇವನು ಧೀರಜ್ ಅಂತ ನಮ್ಮ ಹಸುಗಳನ್ನು ನೋಡ್ಕೊಳ್ಳೋನು, ಬಿಹಾರ್ ಹುಡುಗ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮಲ್ಲಿ ಒಂದು ಏಳು ಹಸುಗಳಿದೆ, ಉಳಿದಂತೆ ಒಂದು ಆರು ಏಳು ಕರುಗಳಿದೆ, ಹೆಣ್ಗರು ಗಂಡ್ಕರು ಎಲ್ಲ ಸೇರಿ ಒಂದು ಇದೆ, ಒಂದು ಹದಿನೈದು ಜಾನುವಾರು ತನಕ ಇದೆ. ಇದೆಲ್ಲ ಶುದ್ಧ ದೇಸಿ ತಳಿಗಳು ಹಸುಗಳು, ಅಮೃತ ಸಮಾನ ಹಾಲಿದ್ರದ್ದು. ಮಾರ್ಕೆಟಿಂಗು ಇದೆ. ನಾವು ಮಾರ್ಕೆಟಿಂಗ್ ನಾವಾಗೇ ಸರ್ಚ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಜನಗಳಿಗೆ ಯಾವ್ದು ಕಡಿಮೆ ರೇಟಿಗೆ ಸಿಗತ್ತಾ ಆ ಕಡೆನೇ ಅಟ್ರ್ಯಾಕ್ಟ್ ಆಗೋದೇ ಜಾಸ್ತಿ. ಯಾವುದೋ ಪ್ಯಾಕೆಟ್ ಹಾಲು ಯಾವುದೋ ಪ್ಯಾಕೆಟ್ ಹಾಲು ಒಂದು ನಲವತ್ತೈದು ಐವತ್ತು ರೂಪಾಯಿಗೆ ಸಿಕ್ಕಾಗ ಆಟೋಮೆಟಿಕ್ಕಾಗಿ ಒಂದು ಮೂವತ್ತು ರೂಪಾಯಿ ಉಳಿಯತ್ತೆ ಅಂತ ಆ ಕಡೆ ಹೋಗ್ತಾರೆ. ಗೀರ್ ಹಾಲು ಅಥವಾ ಈ ಮಲೆನಾಡು ಗಿಡ್ಡ ಆಗಲಿ ಹಳ್ಳಿಕಾರಾಗಲಿ ಎಲ್ಲದೂ ಒಳ್ಳೊಳ್ಳೆ ತಳಿಗಳು.
ಹಳ್ಳಿಕಾರ್.
ಇದರಲ್ಲಿ ಗೀರ್ ಹಸು ಮಿಲ್ಕ್ ಈಲ್ಡ್ ಜಾಸ್ತಿ ಕಂಪೇರ್ ಟು ಹೆಚ್ ಎಫ್.
ಓಕೆ, ಹೆಚ್ಚಿನ ಹಾಲು ಬರುತ್ತೆ ಹಳ್ಳಿಕಾರ್.
ಇದು ಯಾವುದು ಹಳ್ಳಿಕಾರು ಮಲೆನಾಡು ಗಿಡ್ಡ ಕಂಪೇರ್ ಮಾಡಿದರೆ milk yield same quality, milk yield ಜಾಸ್ತಿ ಬರುತ್ತೆ. ಸೊ ಗೀರ್ ಅದಕ್ಕೆ ನಾವು ಪ್ರಿಫರಬಲಿ ತೊಗೊಂಡ್ವಿ. ಈಗ ಮೂರುವರೆ ವರ್ಷ ಆಯಿತು ನಮ್ಮದು ಗೋಶಾಲೆ ಸ್ಟಾರ್ಟ್ ಮಾಡಿ. ಈಗ ತುಂಬ ಚೆನ್ನಾಗಿದೆ. ಇದಕ್ಕೆ ಗೀರ್ ಹಸುದು ಏನು ಸ್ಪೆಷಾಲಿಟಿ ಅಂದರೆ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ತುಂಬ ಇದಕ್ಕೆ. ಒಂದು ಮನೆ ನಾವು ಯಾವ ಥರ ಅಪ್ಪ ಅಮ್ಮ ಮಕ್ಕಳು ಅಂತ ಯಾವ ಥರ ಇರ್ತೀವಿ, ಅಣ್ಣ ತಂಗಿ ಅಂತ, ಆ ಥರ ಅಟ್ಯಾಚ್ಮೆಂಟ್ಗಳು ಕರುಗಳಾಗಲಿ ಹಸುಗಳಾಗಲಿ ಎಲ್ಲ ಗ್ರೂಪಲ್ಲೇ ಇರುತ್ತೆ. ಮಿನಿಮಮ್ ಎರಡು ಮೂರು ಹಸುಗಳಾದ್ರು ಇದ್ದರೆ ಅವಕ್ಕೊಂದು ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಅಂತ ಕ್ರಿಯೇಟ್ ಆಗುತ್ತೆ.
ಓಕೆ.
ಇಲ್ಲ ಅಂದರೆ ಅವಕ್ಕೆ ಅನ್ಕಂಫರ್ಟ್ ಆಗೇ ಫೀಲ್ ಆಗುತ್ತೆ, ಮಿಲ್ಕ್ ಈಲ್ಡು ಕಡಿಮೆ ಆಗುತ್ತೆ, ಸ್ಟ್ರೆಸ್ಸಲ್ಲಿ ಹೋಗ್ಬಿಡುತ್ತೆ ಹಸುಗಳು. ಅದಕ್ಕೆ ಗೀರ್ ಯಾರು ಸಾಕಬೇಕು ಅಂತ ಇದ್ದರೆ ಒಂದು ಮೂರು ಹಸು ಮಿನಿಮಮ್ ಆ ಥರ ಇದ್ದರೆ ಗೀರಿಗೆ ಬನ್ನಿ.
ಹ್ಞೂ ಹ್ಞೂ.
ಇಲ್ಲ ಅಂದರೆ ಮಲ್ನಾಡ್ ಗಿಡ್ಡ ಅವೆಲ್ಲ ಪರವಾಗಿಲ್ಲ. ಇದು ಎಲ್ಲೇ ಮೇಯಕ್ಕೆ ಹೋಗಲಿ, ಎಲ್ಲೇ ಜೊತೆಲಿರಲಿ, ಒಂದು ಹಸು ಎಲ್ಲರೂ ಏನಾದ್ರು ಪ್ರಾಬ್ಲಮಲ್ಲಿ ಸಿಕ್ಕಾಕೋತು ಅಂದರು ಎಲ್ಲ ಹಸುಗಳು ಅಲ್ಲೇ ಇದ್ಬಿಡುತ್ತೆ. ಅದು ಸರ್ವೈವ್ ಆಗಿ ಹೊರಗಡೆ ಬರೋ ತನಕಲ್ಲೂ ಬೇರೆ ಹಸುಗಳು ಮೂಮೆಂಟ್ ಇರಲ್ಲ.
ಓಕೆ.
ಇದರದ್ದು ಮೇಜರಾಗಿ ನಮಗೆ ಮಿಲ್ಕಿಂದ ಆದಾಯ ಸಿಗತ್ತೆ ಗೀರ್ ಹಸುಗಳದ್ದು.
ಹಾಂ ಹಾಂ. ಓಕೆ, ಎಷ್ಟು ಲೀಟ್ರು ಹಾಲು ಕೊಡ್ತಾಯಿದ್ದೀರಾ ಸರ್ ಡೈಲಿ?
ಇದು ಪರ್ ಡೇ ಒಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ಎಕ್ಸ್ಟ್ರಾಕ್ಷನ್ ಆಗತ್ತೆ ಸರ್.
ಹಾಂ ಹಾಂ ಹಾಂ.
ಆರು ಹಸುಗಳು ಮಿಲ್ಕಿಂಗಲ್ಲಿದೆ.
ಹಾಂ.
ಆರು ಹಸುವಿಂದ ಒಂದು ಮೂವತ್ತೈದರಿಂದ ನಲ್ವತ್ತು ಲೀಟ್ರ್ ಎಕ್ಸ್ಟ್ರಾಕ್ಷನ್ ಆಗುತ್ತೆ.
ಓಕೆ.
ಅದರದ್ದು ಒನ್ ಟೈಮ್ ಹಾಲು ನಾವು ಡೋರ್ ಡೆಲಿವರಿ ಕೊಡ್ತೀವಿ.
ಹಾಂ
ಏಯ್ಟಿ ಟು ನೈಂಟಿ ರುಪೀಸ್ ಲೀಟ್ರಿಗೆ ಹೋಗ್ತಾ ಇದೆ ಲೋಕಲಲ್ಲೇ.
ಹಾಂ. ಓಕೆ.
ಆನ್ ಡಿಮ್ಯಾಂಡ್ ಬೇಸಿಸಲ್ಲೇ ನಾವು ಸೇಲ್ ಮಾಡ್ತೀವಿ. ಯಾರಿಗೂ ನಾವು ಮನೆಗೆ ಹೋಗಿ ಪಬ್ಲಿಸಿಟಿ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ.
ಒಬ್ರು ತೊಗೋತಾರೆ, ಅವ್ರ ಪಕ್ಕದವರ, ಅವ್ರ ರಿಲೇಷನ್, ಅವ್ರ ಫ್ರೆಂಡ್ ಯಾರೋ ಕೇಳ್ತಾರೆ, ಅವ್ರಿಗೆ ಸಪ್ಲೈ ಮಾಡ್ತೀವಿ. ಹಾಗೆ ನಮ್ಮದು ಬೆಳೀತಾ ಹೋಗ್ತಾ ಇದೆ ಬಿಸ್ನೆಸ್ಸು.
ಹಾಂ ಹಾಂ.
ಉಳಿದಂತೆ ಇನ್ನೊಂದು ಟೈಮ್ದು ನಮಗೆ ಬಟರ್ ಆ್ಯಂಡ್ ಗೀಗೆ ತುಂಬ ಡಿಮ್ಯಾಂಡ್ ಇದೆ. ಮೇಜರಿ ಲೋಕಲ್ ಅವರಿಗಾದರೆ ಬಟರ್ ಕೊಡ್ತೀವಿ, ದೂರಕ್ಕೆಲ್ಲ ಕೊರಿಯರ್ ಎಲ್ಲ ಮಾಡಬೇಕು ಅಂದರೆ ಗೀ ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಓಕೆ.
ಗೀದಲ್ಲೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಗೀನೂ ಸಿಗತ್ತೆ, ಆಮೇಲೆ ಅದರೆಲ್ಲ ಆದಾಯ ಆದಾಯನೂ ಚೆನ್ನಾಗಿರುತ್ತೆ.
ಹಾಂ ಹಾಂ. ಅಂದರೆ ಒಂದು ಹೊತ್ತಿನ ಹಾಲು ಅಂದರೆ ಎಷ್ಟು ಲೀಟ್ರ್ ಆಯಿತು?
ಇಪ್ಪತ್ತು ಲೀಟ್ರ್ ಬರುತ್ತೆ. ಇಪ್ಪತ್ತು ಲೀಟ್ರಲ್ಲಿ ಒಂದು ಬೆಣ್ಣೆ ಆದರೆ ಒಂದು ಕೆ ಜಿ ಸಿಗತ್ತೆ, ತುಪ್ಪ ಆದರೆ ಒಂದು eight eight fifty M L eight fifty gram ತನಕ ಸಿಗತ್ತೆ.
ಇಪ್ಪತ್ತು ಲೀಟ್ರು. ಹಾಂ ಹಾಂ.
ಒಂದು ಹೊತ್ತಿನ ಹಾಲಲ್ಲಿ ಒಂದು ಏಯ್ಟ್ ಫಿಫ್ಟಿ ಗ್ರಾಮ್ಸ್ ತನಕ ನಮ್ಗೆ ತುಪ್ಪ ಸಿಗತ್ತೆ.
ಹಾಂ. ಓಕೆ. ಇಪ್ಪತ್ತು ಲೀಟ್ರ್ ಹಾಲಲ್ಲಿ ಎಂಟುನೂರ ಐವತ್ತು.
ಹಾಂ, ಇಪ್ಪತ್ತೈದು ಲೀಟ್ ಇಪ್ಪತ್ತೈದು ಲೀಟ್ರಿಗೆ ಒಂದು ಕೆ ಜಿ ತುಪ್ಪ ಸಿಗತ್ತೆ.
ಇಪ್ಪತ್ತೈದು ಲೀಟ್ರಿಗೆ. ಓಕೆ.
ಇಪ್ಪತ್ತೈದು ಲೀಟ್ರ್ ಬೇಕಾಗುತ್ತೆ.
ಹಾಂ ಸರ್.
ಅದಕ್ಕೋಸ್ಕರ ಇದ್ರದ್ದು ತುಪ್ಪದ ರೇಟು ಜಾಸ್ತಿನೇ ಇರುತ್ತೆ. ಜಾಸ್ತಿ ಅಂದರೆ ವ್ಯಾಲ್ಯೂ ಫಾರ್ ಪ್ರಾಡಕ್ಟ್.
ಹಾಂ. ಓಕೆ, ಎಷ್ಟಿರುತ್ತೆ ಸರ್?
ಈಗ ಬಂಗಾರಕ್ಕೆ ಒಂದು ರೇಟು, ಬೆಳ್ಳಿಗೆ ಒಂದು ರೇಟ್ ಇರುವಂಗೆ
ನೀವೇನು ಕೊಡ್ತಾಯಿದ್ದೀರಾ ಒಂದು ಲೀಟ್ರು ತುಪ್ಪ?
ಒಂದು ಲೀಟ್ರ್ ಒಂದು ಕೆ ಜಿ ಅಂತಲೇ ಕೊಡ್ತೀವಿ.
ಒಂದು ಕೆ ಜಿ ಒಂದು ಕೆ ಜಿ ತುಪ್ಪ.
ಕೆ ಜಿ ಯಾಕೆಂದರೆ ಲೀಟ್ರು ಕೆ ಜಿಗೆ ನೂರು ಗ್ರಾಮ್ ಡಿಫ್ರೆನ್ಸ್ ಬಂದುಬಿಡುತ್ತೆ.
ಹಾಂ ಹಾಂ ಹಾಂ.
ಕೆಲವೊಂದು ಕಡೆ ಈ ಬಾಟಲೆಲ್ಲ ಅದೇ ಥರ ಆಗಿರುತ್ತೆ.
ಓಕೆ.
ಒಂದು ಒಂದು ಲೀಟ್ರ್ ಅಂತ ಇರುತ್ತೆ, ಒಂದು ಕೆ ಜಿ ಅದಕ್ಕೆ ಸಾವಿರದ ಆರುನೂರು, ಇದಕ್ಕೆ ಸಾವಿರದ ಎಂಟುನೂರು ಅಂತೀವಿ.
ಹಾಂ ಹಾಂ. ಹಾಂ ಹಾಂ.
ನೂರು ಗ್ರಾಮ್ ಅಲ್ಲೇ ವೇರಿಯೇಷನ್ ಇರುತ್ತೆ.
ಹ್ಞೂ ಹ್ಞೂ.
ಅದಕ್ಕೆ ಇದೆಲ್ಲ ಸಾವಿರದ ಎಂಟುನೂರಕ್ಕೆ ನಾವು ಕೊಡ್ತಾಯಿದ್ದೀವಿ.
ಓಕೆ.
ಅದೇ ಕೊರಿಯರ್ ಚಾರ್ಜು ನೂರು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಬೀಳುತ್ತೆ.
ಹ್ಞೂ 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 ಹ್ಞೂ.
ಆರ್ಡ್ರ್ ಮಾಡಿದ್ರೆ ನಾವು ಡೋರ್ ಡೆಲಿವರಿನೇ ಕೊಡ್ತಾಯಿದ್ದೀವಿ.
Okay sir, okay.
Monthly ಒಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ತುಪ್ಪ ಬೆಣ್ಣೆ ಸೇಲ್ ಮಾಡ್ತೀವಿ.
ಹಾಂ ಹಾಂ.
ಉಳಿದಂತೆ ನಮ್ಮ ಮನೆಗೆ ಯೂಸಿಗೆ, ಆಮೇಲೆ ಡೆಲಿವರಿಗೆಲ್ಲ ಸಂಜೆ ಹಾಲು ಡೆಲಿವರಿ ಮಾಡ್ತೀವಿ, ಬೆಳಗ್ಗೆ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಕಾಫಿ ಟೈಮ್ ಬೆಳಗ್ಗೆನೇ ಬೇಗ ಕೊಡಬೇಕಾಗತ್ತೆ, ಏಳು ಗಂಟೆ ಒಳಗೆ ಡೆಲಿವರಿ ಮಾಡಬೇಕಾಗತ್ತೆ ಮಿಲ್ಕ್ ಅನ್ನೋದು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ನಾವು ಸಂಜೆ ಮಕ್ಕಳೆಲ್ಲ ರಿಲ್ಯಾಕ್ಸ್ ಆಗಿರ್ತಾರೆ, ಓದೋ ಮಕ್ಕಳಿಗೆಲ್ಲ ಸಂಜೆ ಹಾಲು ಕುಡಿದ್ರೆ ಒಳ್ಳೆಯದು ಅನ್ನೋ ಉದ್ದೇಶ. ಆಮೇಲೆ ನಮಗೂ ಅನುಕೂಲ, ಸಂಜೆ ಕಳಿಸಿದರೆ ಡೆಲಿವರಿ ಎಲ್ಲ ನಮಗೆ ಫ್ಲೆಕ್ಸಿಬಲ್ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಎವ್ರಿ ಡೇ ಈವ್ನಿಂಗ್ ಮಾತ್ರ ನಾವು ಡೆಲಿವರಿ ಕೊಡ್ತೀವಿ, ಮಾರ್ನಿಂಗ್ದೆಲ್ಲ ವ್ಯಾಲ್ಯೂ ಅಡಿಷನ್ ಮಾಡ್ತಾ ಇದ್ದೀವಿ. ಈಗ ನಮ್ಮದು ಶ್ರೀಗಂಧ ತೋಟ ಇದೆ. ಶ್ರೀಗಂಧ ತೋಟದಲ್ಲಿ ಹದಿನೈದು ವರ್ಷದ ಲಾಂಗ್ ಕ್ರಾಪ್ ಅದು, ಮಿನಿಮಮ್ ಹದಿನೈದು ವರ್ಷ ನಾವು ವೆಯ್ಟ್ ಮಾಡಬೇಕು. ಅದ್ರ ಜೊತೆ ನಾವು ಹೋಸ್ಟ್ ಪ್ಲ್ಯಾಂಟಾಗಿ ಬೇರೆ ಹಣ್ಣಿನ ಗಿಡಗಳನ್ನು ಹಾಕಿದ್ದೀವಿ, ಅದರಲ್ಲೂ ಆದಾಯ ಬರುತ್ತೆ. ಹಾಗಂತ ನಮಗೆ ಇನ್ನಷ್ಟು ಆದಾಯ, ನಮ್ಗೆ ಒಳ್ಳೆ ಜೀವನ, ಆಮೇಲೆ ಮೇಜರಾಗಿ ತೋಟಕ್ಕೆ ಬೇಕಾಗಿರೋ ಗೊಬ್ಬರ ಅದೆಲ್ಲ ನಮಗೆ ಒಳ್ಳೆ ಕ್ವಾಲಿಟಿ ಸಿಗಬೇಕು ಅಂದಾಗ ನಾವು ಹಸು ಸಾಕೋದು, ದೇಸಿ ಹಸುಗಳ ಪಾಲನೆ ಒಳ್ಳೆಯದು ಅಂತ ನಾವು ಇದಕ್ಕೂ ಕೈ ಹಾಕಿದ್ವಿ.
ಹ್ಞೂ ಹ್ಞೂ ಓಕೆ.
ಈಗ ಚೆನ್ನಾಗಿ ಕೈ ಹಿಡಿತಾ ಇದೆ, ಒಳ್ಳೇದಾಗ್ತಾ ಇದೆ, ಏನು ತೊಂದರೆ ಇಲ್ಲ.
ಹಾಂ ಸರ್. ಈ ಕರುಗಳನ್ನೆಲ್ಲ ಹೆಂಗೆ ಕೊಡ್ತೀರಾ ಸರ್ ನೀವು ಕೊಟ್ಟರೆ?
ಕರುಗಳನ್ನು ತುಂಬ ಈಗ ನಮ್ಮದು ಆರ್ಗ್ಯಾನಿಕ್ ಫಾರ್ಮರ್ಸ್ ಅಸೋಸಿಯೇಷನ್ ಅಂತ ಇದೆ.
ಹಾಂ ಹಾಂ
ಆಮೇಲೆ ತುಂಬ ರೆಫರೆನ್ಸ್ ಇರೋರಿಗೆ ಚೆನ್ನಾಗಿ ನೋಡ್ಕೋತಾರೆ ಅಂತ ವಿಶ್ವಾಸ ನಮ್ಗೆ ಯಾರು ಸರಿ ಅನ್ಸುತ್ತೋ ಅವ್ರಿಗೆ ಸ್ವಲ್ಪ ಫ್ಲೆಕ್ಸಿಬಲ್ ರೇಟಲ್ಲೇ ಕೊಡ್ತೀವಿ.
ಓಕೆ.
ಥರ್ಡ್ ಪಾರ್ಟಿ ಯಾರೋ ಹೊಸದಾಗಿ ಬಂದು ಕೇಳಿದ್ರು ಅಂತ ಅಲ್ಲ, ಈಗ ನೀವು ತುಂಬ ಪರಿಚಯ ಇದ್ದೀರಾ, ನೀವು ಮನೇಲೇ ಒಂದು ಸಾಕಬೇಕು ಸರ್ ನಂಗೆ ಆಸೆ ಇದೆ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಕೊಟ್ಬಿಡ್ತೀವಿ, ಕೊಡ್ತೀವಿ.
ಹಾಂ ಹಾಂ ಹಾಂ
ಬಟ್ ಒಂದೇ ಹೆಣ್ಗರು ಮಾತ್ರ ಕೊಡಲ್ಲ, ಅವರಿಗೂ ವಂಶಾಭಿವೃದ್ಧಿ ಆಗಬೇಕು.
ಹಾಂ ಹಾಂ
ಇದಕ್ಕೆ ಇಂಜೆಕ್ಷನ್ಸ್ ಎಲ್ಲ ಸಿಗಲ್ಲ ಈ ಪ್ರದೇಶದಲ್ಲಿ. ಇದು ರಾಜಸ್ಥಾನ್ ಗುಜರಾತ್ ಕಡೆ ಜಾಸ್ತಿ ತಳಿ ಆಗಿದ್ದಕ್ಕೆ ಆ ಕ್ವಾಲಿಟಿ ಇಂಜೆಕ್ಷನ್ಸ್ ಎಲ್ಲ ಸಿಗಲ್ಲ, ಬ್ರೀಡಿಂಗ್ ಪರ್ಪಸ್ ಸಿಗಲ್ಲ.
ಓಕೆ. ಹಾಂ ಹಾಂ ಓಕೆ.
ಆಮೇಲೆ ಹೇಳಿದ್ನಲ್ಲ, ಒಂದು ಫ್ಯಾಮಿಲಿ ಥರ ಇದ್ದರೆ ಒಳ್ಳೇದು ಇವಕ್ಕೆ. ಒಂದು ಹೋರಿ ಹಾಕ್ಕೊಂಡ್ರೆ ಹಾಲೊಂದು ಬಿಟ್ಟು ಬೇರೆ ಎಲ್ಲ ಕೊಡುತ್ತೆ, ಗೋಮೂತ್ರ ಕೊಡುತ್ತೆ. ಅದರಿಂದ ನೀವು ಜೀವಾಮೃತ, ಪಂಚಗವ್ಯ, ಗೋಅರ್ಕ, ಆಮೇಲೆ ಗೋಕೃಪಾಮೃತ ಎಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
ಅಲ್ಲೇ ಇದೆ. ಪಂಚಗವ್ಯ ಮಾ ರೆಡಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಗೋಮೂತ್ರ ಸೇಲ್ ಮಾಡ್ತೀವಿ,
ಓಕೆ.
ಅದಕ್ಕೂ ಒಳ್ಳೆ ಡಿಮ್ಯಾಂಡ್ ಇದೆ.
ಹೆಂಗೆ ಸೇಲ್ ಮಾಡ್ತೀರಾ ಸರ್ ಗೋಮೂತ್ರ?
ಗೋಮೂತ್ರ ಇಪ್ಪತ್ತು ರೂಪಾಯಿ ಲೀಟ್ರಿಗೆ ಹೋಗ್ತಾ ಇದೆ ಸರ್.
ಹಾಂ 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 ಪಂಚಗವ್ಯ.
ಪಂಚಗವ್ಯ ಇದು, ಪಂಚಗವ್ಯದ ಕಾನ್ಸಂಟ್ರೇಟೆಡ್ ಇದು.
ಓಕೆ. ಹೆಂಗೆ ಹೆಂಗೆ ಸರ್ ಇದು ಪಂಚಗವ್ಯ?
ಪಂಚಗವ್ಯ ಹಸುವಿಂದ ಐದು ಐಟಮ್ ಮೇಜರಾಗಿ, ಹಾಲು, ಮೊಸರು, ತುಪ್ಪ, ಆಮೇಲೆ ಗೋಮಯ, ಗೋಮೂತ್ರ, ಐದು ಪ್ರಾಡಕ್ಟ್ ಅದು ಬರುತ್ತೆ.
ಹಾಂ ಹಾಂ
ಉಳಿದಂತೆ ಬಾಳೆಹಣ್ಣು ಹಾಕಿದರೆ ನ್ಯೂಟ್ರಿಷನ್ಸ್ ಚೆನ್ನಾಗಿರುತ್ತೆ. ಹಾಗೆ ಡೈರೆಕ್ಟಾಗಿ ಡ್ರಂಚಿಂಗ್ ಥರ ಹಾಕಿ
ಹಾಂ ಹಾಂ
ಯೂಸ್ ಮಾಡ್ಕೋಬೋದು.
ಓಕೆ.
ಆಮೇಲೆ ಒನ್ ಇಷ್ಟು ತ್ರೀ ರೇಷಿಯೋದಲ್ಲಿ ವಾಟರ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಇನ್ಸೆಕ್ಟ್ಸು ಕಡಿಮೆ ಆಗುತ್ತೆ, ಹಣ್ಣು ಕಾಯಿ ಎಲ್ಲ ಫ್ಲವರ್ ಡ್ರಾಪಿಂಗ್ ಕಡಿಮೆ ಆಗುತ್ತೆ, ಹಣ್ಣು ಒಳ್ಳೆ ಶೈನಿಂಗ್ ಬರುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಡ್ರಮ್ಮು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ನಮಗೆ ಹದಿನೈದು ಲೀಟ್ರ್ ಬೇಕಾಗುತ್ತೆ.
ಹಾಂ
ಹದಿನೈದು ಲೀಟ್ರ್ ಹಾಲು, ಹದಿನೈದು ಲೀಟ್ರ್ ಮೊಸರು, ಒಂದೂವರೆ ಕೆ ಜಿಯಷ್ಟು ತುಪ್ಪ ಬೇಕಾಗುತ್ತೆ.
ಹಾಂ ಹಾಂ ಓಕೆ.
ಸೇಮ್ ಹದಿನೈದು ಕೆ ಜಿ ಸಗಣಿ, ಹದಿನೈದು ಲೀಟ್ರ್ ಗೋಮೂತ್ರ, ಅದರಿಂದಲೇ ಸುಮಾರು ಒಂದು ಅರವತ್ತೈದು ಲೀಟ್ರ್ ಆಗೋಗತ್ತೆ ನಮಗೆ. ಅರವತ್ತೈದು ಲೀಟ್ರಷ್ಟು ಆಗುತ್ತೆ. ಅದಕ್ಕೆ ಒನ್ ಇಷ್ಟು ತ್ರೀ ಅಂತ ಹೇಳಿದ್ದು.
ಹಾಂ ಹಾಂ
ಉಳಿದಂತೆ ಇಪ್ಪತ್ತು ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ನಾವು ವಾಟ್ರ್ ಆ್ಯಡ್ ಮಾಡಿರ್ತೀವಿ, ಮಿಕ್ಸ್ ಮಾಡಿ ಕ್ಲೀನಾಗಿ ಡೈಲಿ ರೊಟೇಟ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅದನ್ನು ನಾವು ಯೂಸ್ ಮಾಡ್ಕೋತೀವಿ, ಸಪ್ಲೈನು ಮಾಡ್ತಾ ಇದ್ದೀವಿ. ತಿಂಗಳ ಒಂದು ಇನ್ನೂರು ಲೀಟ್ರ್ ನಮ್ಗೆ ಸಪ್ಲೈ ಸಿಗತ್ತದು.
ಓಕೆ. ಪಂಚಗವ್ಯ.
ಹಾಂ, ಮದ್ದೂರಲ್ಲಿ ಒಬ್ರು ಇದ್ದಾರೆ, ಅವ್ರಿಗೆ ಸಪ್ಲೈ ಮಾಡ್ತೀವಿ.
ಹಾಂ ಹಾಂ.
ಅವರು ಸಾಮಾನ್ಯ ಈ ಟೆರೆಸ್ ಗಾರ್ಡನ್ ಎಲ್ಲ ಮಾಡೋರು ತುಂಬ ತಗೋತಾರೆ.
ಓಕೆ.
ಎರಡೆರಡು ಲೀಟ್ರು ಮೂರು ಮೂರು ಲೀಟ್ರು ತೊಗೊಂಡು ಹೋದರು ಅವರಿಗೆ ಒಂದು ತಿಂಗಳು ಫುಲ್ಲು ಫರ್ಟಿಲೈಸ್ ಆಗುತ್ತೆ, ಕೈ ಕೊಳೆ ಆಗಲ್ಲ, ಗಿಡಗಳಿಗೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅದು ಹೂವಿನ ಗಿಡಗಳಿಗಂತೂ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಇವನೇ ಸರ್ ಹಾಲು ಹಿಂಗೆ ಕರ್ದಾಕ್ಬಿಟ್ಟ ಎರಡು ನಿಮಿಷಕ್ಕೆ?
ಹಾಂ, ಅವ್ರದ್ದು ಯಾದವರ ವಂಶಸ್ಥರು ವಂಶಸ್ಥರು ಹಸು ಬಗ್ಗೆ ತುಂಬ ಪ್ರೀತಿ.
ಓಕೆ. ಹಾಂ.
ಆಮೇಲೆ ಮಿಲ್ಕ್ ಈಲ್ಡು ಇಂಪ್ರೂವ್ ಆಗೋದೇ ಈ ಥರ ಕರೆದ್ರೆ ಸರ್.
ಓಕೆ.
ಆ ಹಸುಗಳು ತೋರಿಸೋದು ಅಂತ ಹಾಲು ಕೆಚ್ಚಲಿಂದ ಇಳಿಸತ್ತೆ.
ಹಾಂ
ಅದು ಇಳಿಸಿ ಒಂದು ಏಳರಿಂದ ಎಂಟು ನಿಮಿಷ ರಿಲ್ಯಾಕ್ಸ್ ಮೂಡಲ್ಲಿರುತ್ತೆ, ಅದು ಹಾಲು ಕಂಫರ್ಟಾಗಿ ಕೊಡೋ ಮೂಡಲ್ಲಿರುತ್ತೆ.
ಹಾಂ ಹಾಂ
ಅದನ್ನೇ ನಾವು ಲಾಂಗ್ ಡ್ಯೂರೇಷನ್ ಎಳಿತಾ ಹೋದರೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಎಲ್ಲ ಹಾಲು ಕರೆಸ್ತಾ ಇದ್ದರೆ ಈ ದೇಸಿ ಹಸುಗಳಿಗೆ ಹಾಲನ್ನು ರಿವರ್ಸ್ ಲಿಫ್ಟ್ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಇರುತ್ತೆ.
ಹಾಂ. ಓಕೆ.
ಹಾಲು ಹೆಂಗೆ ತೋರ್ಸತ್ತೆ, ಯಾವ ಥರ ಕೆಚ್ಚಲಿಗೆ ಬಿಟ್ಕೊಳತ್ತ, ಅವು ಕಮ್ ಅನ್ಕಂಫರ್ಟು ಡ್ಯೂರೇಷನ್ ಜಾಸ್ತಿ ಆಗ್ತಾ ಹೋದಂಗು ರಿಟರ್ನ್ ತೊಗೊಂಡ್ಬಿಡತ್ತೆ, ಹಾಲುಗಳನ್ನು ಮೇಲಕ್ಕೆತ್ತಿ ರಿಸರ್ವ್ ಮಾಡ್ಕೊಳತ್ತೆ, ಕರುಗಳಿಗಾಗಲಿ ಅಥವಾ ತಮ್ಮ ಮಸಲ್ ಯೂಸ್ಗೆ ಆಗಲಿ ಅಂತ.
ಹಾಂ ಹಾಂ. ಓಕೆ.
ಅದೊಂದು ದೇವ್ರ ಶಕ್ತಿ ಕೊಟ್ಟಿಯಾನೆ.
ಹಾಂ ಹಾಂ.
ಅದಕ್ಕೆ ಬೆಸ್ಟ್ ಪೀರಿಯಡು ಒಂದು ಏಳರಿಂದ ಎಂಟು ನಿಮಿಷದಲ್ಲಿ ಮಿಲ್ಕಿಂಗ್ ಮುಗಿಸ್ಬಿಟ್ರೆ, ಅದು ಕೈಯಲ್ಲೇ ಮಿಲ್ಕಿಂಗ್ ಮಾಡಿದರೆ ಶ್ರೇಷ್ಠ.
ಹಾಂ ಹಾಂ.
ಮನುಷ್ಯರಿಗೆ ಮತ್ತು ಹಸುಗಳಿಗೆ ಅಟ್ಯಾಚ್ಮೆಂಟ್ ಚೆನ್ನಾಗಿರುತ್ತೆ.
ಓಕೆ.
ಹೀಗಿದ್ದಾಗ ಈಲ್ಡು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಆಮೇಲೆ ನಾವು ಹೇಳ್ದಂಗೆ ಮಾತು ಕೇಳತ್ತೆ.
ಹಾಂ.
ನಾವು ಅವ್ರ ಫ್ಯಾಮಿಲಿ ಮೆಂಬರ್ ಅಂತ ಅವು ಟ್ರೀಟ್ ಮಾಡುತ್ತೆ ಸರ್.
ಓಕೆ. ಅವನು ಅವ್ನು ಗೊತ್ಬಿಟ್ಟೆ ಕಣೋ,
और मार मारो बियाज के बाकी।
ಏನೋ ಬೈಕತ್ತಾನೆ.
ಹಾಗೆ ಅವನು ಅಷ್ಟೇ, ಒಂದು ಅಷ್ಟೋತ್ತರ ಮಾಡಿಬಿಟ್ರೆ ಅವ್ನು ಮುಗಿದೋಯ್ತು.
ಹಾಂ ಹಾಂ. ಓಕೆ. ಅವನು
ಅದು ನಮ್ಮ ಬುಲ್ ಆ ಕಡೆ ಕೊನೆಯಾಗಿದೆಯಲ್ಲ,
ಅಲ್ಲ, ಅವ್ನು ಬೈದಿದ್ದು ಅರ್ಥ ಮಾಡ್ಕೊಬಿಡುತ್ತಾ ಇದು?
ಗೊತ್ತಾಗತ್ತೆ. ಎಷ್ಟೋ ದೂರದಲ್ಲಿ ಹೋಗ್ತಾ ಇರತ್ತೆ, ಸಣ್ಣಕ್ಕೆ ಮಣ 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 ಅಂತ ಏನೋ ಅಂತಾನೆ, ಕ್ಲೀನಾಗಿ ಯೂ ಟರ್ನ್ ಮಾಡ್ಕೊಂಡು ಅವ್ನು ಎಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾನೆ ಅಂತ ಆ ರೂಟಿಗೆ ಬಂದು ನಿಂತ್ಕೊಳ್ಳುತ್ತೆ.
ಹಾಂ ಹಾಂ. ಅದಕ್ಕೆ ಆ ಹಸು ಎಲ್ಲಿಂದ?
ನಮ್ಮವನು ಬೈಯವನು ಹಿಂದಿನ ಕೋಲ್ ಹಿಡ್ಕೊಂಡು ಓಡೋಗೋನು.
ಹಾಂ
ಆದರೆ ಇವನು ಬಂದಮೇಲೆ ಇವನ ಭಾಷೆಗೆ, ಯಾಕೆಂದರೆ ಹುಟ್ಟಿ ಬೆಳೆದಿದ್ದ ಪ್ಲೇಸ್ಗಳದು, ಅವಕ್ಕೆ ಬರ್ತ್ ಪ್ಲೇಸು.
ಹಾಂ. ಹೌದು ಹೌದು, ಅದೇ ಪ್ಲೇಸ್ ಅಲ್ವಾ? ಹಾಂ ಹಾಂ.
ಇವನಿಗೆ ಆ ಹಸು ಅಫೆಕ್ಷನ್ನು, ಅವನಿಗೆ ಆ ಜನದ ಬಗ್ಗೆ ಅವನಿಗೆ ಗೊತ್ತು, ಭಾಷೆ ಬಗ್ಗೆ ಗೊತ್ತು.
ಓಕೆ
ಅದಕ್ಕೆ ಈಸಿ, ನಮಗೇನು ಕಷ್ಟ ಆಗ್ತಾ ಇಲ್ಲ.
ಓಕೆ. ಬೇಗ ತಿಳ್ಕೊಳ್ಳುತ್ತೆ ಹಿಂದಿ ಭಾಷೆನ ಈ ಹಸು, ಯಾಕಂದರೆ ಅಲ್ಲಿದು.
ಹಾಂ, ತಿಂದ್ಕೊಳತ್ತೆ. ಹೌದು, ಭೋಜ್ಪುರಿ ಬಿಹಾರಿ ಅರ್ಥ ಆಗಲ್ಲ.
ನಮ್ಮ ಹಳ್ಳಿ ಕಾರ್ಗೆ ಹೋಗಿ ಹಿಂದಿಲಿ ಮಾತಾಡಿದ್ರೆ ಅರ್ಥ ಆಗಲ್ಲ.
ಹಾಂ, ಅವಕ್ಕೆ ಕನ್ನಡದಲ್ಲೇ ಇರಬೇಕು.
ಓಕೆ. ಕನ್ನಡದಲ್ಲಿ ಹೇಳಬೇಕು.
ಬಾರೋ ಹೋಗೋ ಕುತ್ಕೊಳ್ಳೋ ಹೇಳೋ ಅಂದರೆ ಅವಕ್ಕೆ ಸಮಾಧಾನ.
ಹಾಂ, ಹೌದು. ಇವಳು ಇಲ್ಲೇ ಹುಡ್ತಾವಲ್ಲ, ಇದು ಕನ್ನಡ ಹೇಳ್ಕೊಡಿ.
ಹಾಂ, ಇವಕ್ಕೆ ಹೌದು ಹೌದು ಹೌದು.
ಅಯ್ಯೋ, ಇವನ್ ಸವಾಸ ಜಾಸ್ತಿ ಮಾಡಿಸ್ಬೇಡಿ.
ಹಾಂ, ಮಾತೃಭಾಷೆ ಕನ್ನಡ ಹೇಳ್ಕೊಡ್ತೀವಿ. ಈಗ ನಮ್ಮ ತೋಟದಲ್ಲೆಲ್ಲ ಮೇಯಕ್ಕೆ ಬಂದಾಗ ಕನ್ನಡದಲ್ಲೇ ಮಾತಾಡ್ತಾ ಇರ್ತೀವಿ.
ಹಾಂ ಹಾಂ.
ಅಲರ್ಟ್ ಆಗ್ತವೆ ತಕ್ಷಣ, ಅವಕ್ಕೆ ಏನು ಬೇಕೋ ಅದು ಅರ್ಥ ಆಗ್ತಾ ಇರತ್ತೆ,
ಓಕೆ
ಮಾಡ್ಕೊಂಡು ಹೋಗ್ತಾ ಇರ್ತವೆ.
ಓಕೆ ಸರ್.
ಅವನು ನಮ್ಮ ಬ್ರೀಡಿಂಗಿಗೆ ರಾಜ, ಕೊಟ್ಟಿಗೆ ರಾಜ ಅರ್ಜುನ.
ಕೊನೆ ಕೊನೆಯಲ್ಲಿದ್ದಾನಲ್ಲ ಅವನು?
ಹಾಂ, ಕೊನೆಯಲ್ಲಿದ್ದಾನೆ.
ಹಾಂ ಹಾಂ.
ಕೊನೆಯಲ್ಲಿದ್ದಾನೆ ಅಂದರೆ ನಮ್ಮ ಕೊಟ್ಟಿಗೆಗೆ ಪ್ರಥಮ ಅವನು. ನಾನು ಫಸ್ಟ್ ಹಸುಗಳನ್ನು ಸೆಲೆಕ್ಟ್ ಮಾಡೋಕ್ಕಿಂತ ಮೊದಲು ಹೋರಿನೇ ಸೆಲೆಕ್ಟ್ ಮಾಡಿದ್ದು.
ಪ್ರಥಮ. ಹಾಂ ಹಾಂ ಓಕೆ.
ಯಾಕೆಂದರೆ ಅವನು ಗಟ್ಟಿಯಾಗಿದ್ದರೆ ಇಡೀ ನಮ್ಮ ಡೈರಿ ಫಾರ್ಮಿಂಗೇ ಸಕ್ಸಸ್ ಆಗತ್ತೆ ಅಂತ ನಮ್ಮದು ಆಶಯ.
ಹ್ಞೂ ಹ್ಞೂ ಓಕೆ. ಇಲ್ಲೂ ವೆರೈಟಿಗಳಿದಾವಲ್ವ, ಬೇರೆ ಬೇರೆ ವೆರೈಟಿಗಳು ಗಿರ್ರಲ್ಲಿ?
ಇದೆ. ಇದ್ರ ಕಾಬ್ರಿ ಅಂತ ಇದೆ, ಅದು ಈ ಥರ ಚುಕ್ಕಿ ಬರುತ್ತೆ ಇಲ್ಲಿದೆಯಲ್ಲ, ಇದು ಗೀರಲ್ ಕಾಬ್ರಿ ಬ್ರೀಡು.
ಹಾಂ ಹಾಂ ಹ್ಞೂ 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 ಓಕೆ
ಇದೆಲ್ಲ ಭಾವನಗರ್, ಇದು ಪ್ಲೇಯಿನ್ ಬರುತ್ತೆ, ಇದು ಭಾವನಗರ್ ಬ್ರೀಡ್ ಅಂತ ಇದು.
ಓಕೆ ಸರ್. ಏಳು ಹಸುಗಳಿದ್ದಾವೆ.
ಹಾಂ,
ಅದರಿಂದ ತಿಂಗಳಿಗೆ ನಿಮಗೆ ಎಷ್ಟು ಆಗ್ತಾಯಿದೆ?
ಮೂವತ್ತು ಲೀಟ್ರ್ ಅವರೇಜು. ಕೆಲವೊಂದು ಸಲ ಈಲ್ಡ್ ಜಾಸ್ತಿ ಆಗುತ್ತೆ, ಒಂದು ಕರು ಬಿಡತ್ತೆ ಅಂದರೆ ಮೂವತ್ತು ಲೀಟ್ರ್ ಪರ್ ಡೇ ಹಾಲು. ಸೊ ಒಂಬತ್ತು ಎಂಟು ಎಂಬತ್ತು ರೂಪಾಯಿಗಂತೂ ಲೀಟ್ರ್ ಹೋಗೇ ಹೋಗುತ್ತೆ. ತುಪ್ಪ ಮಾಡಲಿ ಅದೇ ರೇಟಲ್ಲಿರುತ್ತೆ, ಹಾಲು ಮಾಡಿದ್ರು ಅದೇ ರೇಟಲ್ಲಿರುತ್ತೆ. ಎಂಟು ಮೂರಲೆ ಇಪ್ಪತ್ನಾಲ್ಕು, ಎರಡು ಸಾವಿರದ ನಾನ್ನೂರು ರೂಪಾಯಿ ಪರ್ ಡೇ. ನಮ್ದು ಅದಕ್ಕೆ ಬೇಕಾಗಿರೋ ಅಕ್ಕಿ ಬೂಸ, ಅಕ್ಕಿ ತೌಡು ತರ್ತೀವಿ. ಉಳಿದಂತೆ ಒಣ ಹುಲ್ಲು, ರಾಗಿ ಹುಲ್ಲು, ಭತ್ತದ ಹುಲ್ಲು, ನಮ್ಮ ಲೇಬರಿಗೆ ಕೊಡೋ ಸಂಬಳ, ಮೈನರ್ ಅದಕ್ಕೆ ಆರೋಗ್ಯ ಸಮಸ್ಯೆ ಯಾವುದೂ ಬರೋಲ್ಲ, ಚೆನ್ನಾಗಿರುತ್ತೆ.
ಹ್ಞೂ
ದೇವರು ಅಂಥ ಶಕ್ತಿ ಕೊಟ್ಬಿಟ್ಟು ಅವಕ್ಕೆ.
ಓಕೆ.
ಸಣ್ಣ ಪುಟ್ಟದ ಏನಾದ್ರು ಬಂತು ಅಂದರೂ ಮೈನರಲ್ಲಿ ಬರುತ್ತಷ್ಟೆ. ಎಲ್ಲ ಸೇರಿದರೆ ಒಂದು ಹದಿನೈದು ಸಾವಿರ ಅವನಿಗೆ ಸ್ಯಾಲ್ರಿ ಕೊಡ್ತೀವಿ.
ಹಾಂ ಹಾಂ
ಉಳಿದಂತೆ ಒಂದು ಎಂಟು ಹತ್ತು ಎಂಟರಿಂದ ಹತ್ತು ಸಾವಿರ ನಮಗೆ ಫೀಡ್ಸಿಗೆ ಖರ್ಚಾಗತ್ತೆ, ಅಕ್ಕಿ ಬೂಸಕ್ಕೆ ಖರ್ಚಾಗತ್ತೆ.
ಓಕೆ.
ಉಳಿದಂತೆ ಒಂದು ಎರಡು ಮೂರು ಸಾವಿರ ಮೈನರ್ ಮೇಂಟೆನೆನ್ಸು, ಮಿಲ್ಕ್ ಡೆಲಿವರಿಗೆ ಒಂದು ಎರಡು ಸಾವಿರ ಖರ್ಚಾಗುತ್ತೆ. ಒಂದು ಇಪ್ಪತ್ತೈದು ಸಾವಿರ ಎಕ್ಸ್ಪೆನ್ಸಸ್ ಅಂತ ಹಿಡ್ಕೊಂಡ್ರು.
ಹಾಂ ಹಾಂ
ಹತ್ತನೇದ್ದು ನಮ್ಮದು ಎಕ್ಸ್ಪೆನ್ಸಸ್ಸಿಗೆ ಹೋಗುತ್ತೆ. ಇನ್ನು ಇಪ್ಪತ್ತನೇದ್ದು ಇಪ್ಪ ಐವತ್ತು ಸಾವಿರ ತನಕ ನಾವು ಪ್ರಾಫಿಟ್ ಬರುತ್ತೆ.
ಓಕೆ ಓಕೆ. ಏಳು ಹಸುಗಳಿಂದ.
ಒಂದು ದಿನಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಅಂತ ಲೆಕ್ಕ ಹಾಕ್ಕೊಂಡ್ರೆ ಮಿನಿಮಮ್ ಲೀಸ್ಟ್ ಕ್ವಾಂಟಿಟಿಲಿ
ಹಾಂ ಹಾಂ ಓಕೆ
ಇಪ್ಪತ್ತೈದು ಸಾವಿರ ನಮ್ಗೆ ಎಕ್ಸ್ಪೆನ್ಸಸ್ ಸಾವಿರ ಐವತ್ತು ಸಾವಿರ ತನಕ ಉಳಿಯತ್ತೆ.
ಓಕೆ ಸರ್.
ಆಮೇಲೆ ಈ ಕರುಗಳು ಎಲ್ಲ ಬೆಳೀತಾ ಹೋದಂಗೂ ತಾವು ಹೇಳ್ದಂಗೆ ಅದರದ್ದು ನಮ್ಗೆ ಸೂಕ್ತ ಅನ್ಸೋರಿಗೆ ಚೆನ್ನಾಗಿ ನೋಡ್ಕೊಳ್ಳೋರು ಕೊಟ್ಟರೆ ನಮಗೂ ಸಮಾಧಾನ ಇರುತ್ತೆ.
ಹಾಂ ಹಾಂ ಹೌದು.
ಕೊಟ್ಮೇಲೆ ನಾವು ಅವರ ತೋಟಕ್ಕೆ ಮೂರು ತಿಂಗಳು ಆರು ತಿಂಗಳು ಆ ಕಡೆ ಹೋದಾಗ ನೋಡ್ತಾ ಇರ್ತೀವಿ, ನಾವು ಕೊಟ್ಟ ಕರುಗಳು ನಮ್ಮ ಮನೇಲಿ ಹುಟ್ಟಿದ್ದು ಹೇಗಿದೆ ಅಂತ.
ಓ ಹೋಗ್ತಾ ಇರ್ತೀರಾ? ಹಾಂ ಹಾಂ
ಸೊ ಅಫೆಕ್ಷನ್ ಇರುತ್ತೆ. ಆಮೇಲೆ ನಮ್ಗೆ ಸಾರ್ಥಕವಾದ ಒಂದು ಕೆಲಸ ಮಾಡ್ತಾ ಇದೀವಿ ಅಂತೆಲ್ಲ ಅನಿಸುತ್ತೆ.
ಓಕೆ.
ತುಂಬ ಕರುಗಳನ್ನು ಸಾಕೊಳ್ಳೋಕ್ಕಾಗಲ್ಲ, ಹಾಗಂತ ಎಲ್ಲದೂ ನಾವೇ ಇಟ್ಕೋತೀವಿ ಅಂದರೆ ಅದಕ್ಕೆ ಎಕ್ಸ್ಟೆನ್ಷನ್ ಮಾಡ್ತಾ ಹೋಗ್ಬೇಕು.
ಹಾಂ ಹಾಂ
ಮಾರ್ಕೆಟು ಮಾರ್ಕೆಟ್ ಸಿಗತ್ತೆ, ಬಟ್ ಅದಕ್ಕೆ ಲೇಬರ್ ಪ್ರಾಬ್ಲಮ್ಮು ಅದೆಲ್ಲ ನಾವು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು.
ಹ್ಞೂ ಹ್ಞೂ ಹಾಂ
ಅದಕ್ಕೆ ಬೇಕಾಗಿರೋ ಮೇವು ಅದೆಲ್ಲ ಅರೇಂಜ್ ಮಾಡೋಕ್ಕೆ ಅದಕ್ಕೆ ನಮ್ಮದು ಇಪ್ಪತ್ತು ಹಸುಲ್ಲಿ ಮ್ಯಾಕ್ಸಿಮಮ್ ಲಿಮಿಟಲ್ಲಿ ಇಟ್ಕೊಂಡಿರ್ತೀವಿ.
ಓಕೆ. ಹ್ಞೂ ಹ್ಞೂ
ಹದಿನಾಲ್ಕು ಹದಿನೈದು ಹದಿನಾಲ್ಕು ಹದಿನೈದು ಆ ಥರ ಮೇಂಟೈನ್ ಮಾಡ್ತಾ ಇರ್ತೀವಿ. ಈಗ ಇರೋದ್ರಲ್ಲಿ ಐದು ಕರುಗಳು ಈ ಸಣ್ಣ ಪುಟಾಣಿಗಳೆಲ್ಲ ಹೆಣ್ಗರುಗಳೇ ಜಾಸ್ತಿ.
ಓಕೆ ಸರ್. ಹಾಂ ಹಾಂ
ಇದರಲ್ಲಿ ಇಲ್ಲಿ ಫಸ್ಟ್ ಇದಾನಲ್ಲ ಇವನೊಬ್ಬ ಕೃಷ್ಣ ಅಂತ, ಒಂದು ನಾಲ್ಕು ತಿಂಗಳಾಯಿತು.
ಹಾಂ ಹಾಂ ಓಕೆ.
ಈಗ ಅರ್ಜುನ ನೆಕ್ಸ್ಟು ಕೃಷ್ಣ ಜನ್ರೇಷನ್.
ಈಗ ನೀವು ಮಲೆನಾಡು ಗಿಡ್ಡ ಅಥವಾ ಬೇರೆ ಇನ್ಯಾವ ಹಳ್ಳಿಕಾರಸು ಈ ರೀತಿ ಹಾಕ್ಬೇಕು ಅಂತ ಅನ್ನಿಸ್ತಾ ಇದೆಯಾ ಇಲ್ಲ?
ಸಾಕ್ ಸಾಕಬೇಕು, ಖಂಡಿತ ಸಾಕಬೇಕು. ಈ ಲೋಕಲ್ ಬ್ರೀಡನ್ನು ಸಾಕಬೇಕು.
ಹಾಂ ಹಾಂ
ಬಟ್ ಏನು ಅಂದರೆ ಅದಕ್ಕೆ ತಕ್ಕನಾಗಿ ಒಂದು ಹಸು ತಂದರೆ ಒಂದು ಹೋರಿ ತಂದ್ಕೋಬೇಕು ಆ ಬ್ರೀಡಿಂಗು.
ಓಕೆ.
ಯಾಕೆಂದರೆ ಇದರಿಂದ ಅದಕ್ಕೆ ಸಿಮೆನ್ಸು, ಅದರಿಂದ ಇದಕ್ಕೆ ಸಿಮೆನ್ಸ್ ಆಗಿ ನಾವು ಇನ್ನಷ್ಟು ಈ ತಳಿಗಳನ್ನು ಹಾಳು ಮಾಡೋ ಬದಲಿಗೆ ಒಂದೇ ಆಗಲಿ ಎರಡೇ ಆಗಲಿ ಅದರದ್ದು ಪ್ಯೂರಿಟಿ ಉಳಿಸ್ಕೊಂಡು ಹೋಗ್ಬೇಕು ಅಂತ ಕಾನ್ಸೆಪ್ಟು.
ಹ್ಞೂ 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 ಹ್ಞೂ
ಈಗ ಒಂದು ಹಳ್ಳಿ ಕಾರ್ ತಂದರು ಅದಕ್ಕೊಂದು ಹೋರಿ ತಂದ್ಕೊಂಡ್ರೆ ನಮ್ಗೆ ಸಾರ್ಥಕತೆ, ಅವಕ್ಕೊಂದು ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರುತ್ತೆ.
ಓಕೆ. ಹೌದು.
ಅಂದರೆ ಇಲ್ಲಿ ಹಳ್ಳಿಕಾರ್ ಸಾಕೋದ್ರಿಂದ ಅಕ್ಕಪಕ್ಕ ಓರಿಗಳಿರ್ತವೆ, ಆರಾಮಾಗಿ ಸಿಗುತ್ತೆ ನಿಮಗೆ.
ಒಳ್ಳೆ ಥರದಲ್ಲಿ ನಾವು ಮಾಡೋಕ್ಕಾಗತ್ತೆ. ಹಾಂ ಹೌದು ಹೌದು, ಹಾಂ ಆಗತ್ತೆ ಆಗತ್ತೆ ಆಗತ್ತೆ.
ಈ ಹಸುಗಳಿಗೆ ಓರಿ ಹುಡ್ಕೋಕ್ಕಾಗಲ್ಲ.
ಹಾಂ, ಈ ಹಸುಗಳಿಗೆ ಕಷ್ಟ ಆಗತ್ತೆ.
ಈ ಹಸುಗೆ ಮತ್ತು ಮಲೆನಾಡು ಗಿಡ್ಡಕ್ಕೆ ಸ್ವಲ್ಪ ಕಷ್ಟ.
ಮಲೆನಾಡು ಗಿಡ್ಡ ಮಲೆನಾಡು ಗಿಡ್ಡನೂ ಅದೇ ಇಲ್ಲಿ ಪಕ್ಕ ಪಕ್ಕದಲ್ಲಿರುತ್ತೆ. ಅವಕ್ಕೆ ಹೇಗೆ ಅಂದರೆ ಹೀಟಿಗೆ ಬಂದು ಫ್ಯೂ ಅವರ್ಸಲ್ಲಿ ಅದು ಪ್ರೋಸೆಸ್ ಕಂಪ್ಲೀಟ್ ಆಗಬೇಕು.
ಹಾಂ. ಓಕೆ.
ಇಲ್ಲ ಅಂದರೆ ಮತ್ತೆ one and half month two months wait ಮಾಡ್ತಾ ಇರಬೇಕಾಗತ್ತೆ.
ಓಕೆ. ಮತ್ತೆ
ಓಕೆ, ಈಗ ನಾವಂತೂ ನ್ಯಾಚುರಲ್ ಪ್ರೋಸೆಸ್ಸಲ್ಲಿ ಆಗುತ್ತೆ. ಹೊರಗಡೆ ಮೇಯಕ್ಕೆ ಬಿಟ್ಟಿರ್ತೀವಿ ಒಂದು ಫೋರ್ ಅವರ್ಸು.
ಹ್ಞೂ ಹ್ಞೂ.
ಅವಕ್ಕೆ ಬಾಡಿಲಿ ಏನು ವೇರಿಯೇಷನ್ ಅದಕ್ಕೆ ಸೂಟಬಲ್ ಪ್ರೋಸೆಸ್ ಅಲ್ಲೇ ಮುಗಿಸ್ಕೊಂಡು ಬರುತ್ತೆ.
ಓಕೆ.
ಸೊ ನಮಗೂ ಯಾವುದೋ ಸಿಮೆನ್ಸ್ ಕೊಡಿಸಿ ಡಾಕ್ಟರ್ನ ಕರೆಸಿ ಅದು ಯಾವುದೇ ಎಕ್ಸ್ಪೆನ್ಸಸ್ ಇಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಆ ಸೈಕಲ್ ಅದಕ್ಕೆ ತಕ್ಕನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ.
ಓಕೆ ಸರ್. ಮತ್ತು ತುಂಬ ಜನ ಅಂತಾರೆ ಗಿರ್ ಹಸುಗಳನ್ನ ಅಲ್ಲಿಂದ ತಂದು ಲಾಸ್ ಮಾಡಿಕೊಂಡೆ ಹಂಗೆ ಹಿಂಗೆ ಅಂತ.
ಹ್ಞೂ
ಲಾಸ್ ಆಗುತ್ತಾ? ಏನಕ್ಕಾಗತ್ತೆ?
ಇಲ್ಲ, ತು ಹೆವಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ನಂಗೆ ಶಕ್ತಿ ಇದೆ ಅಂತ ಹೋಗಿ ನೂರು ಹಸು ಒಟ್ಟಿಗೆ ತಂದು ಅದಕ್ಕೆ ಬೇಕಾಗಿರೋ ಫುಡ್ ಅಥವಾ ಅದೇ ಹುಲ್ಲುಗಳನ್ನೆಲ್ಲ ಬೆಳೆಸ್ಕೊಳ್ಳದೆ, ಅದಕ್ಕೆ ಬೇಕಾಗಿರೋ ಪ್ರೈಮರಿ ಲೇಬರ್ ಕ್ರಿಯೇಟ್ ಮಾಡ್ಕೊಳ್ಳದೆ ನಾವು ತಂದುಬಿಟ್ರೆ ಲಾಸೇ ಆಗತ್ತೆ, ಕಷ್ಟ ಆಗತ್ತೆ. ಅದಕ್ಕಿಂತ ಒಂದು ಹತ್ತು ಹನ್ನೆರಡು ಹಸು ಹದಿನೈದು ಹಸು ಅಥವಾ ಎರಡು ಬ್ಯಾಚಲ್ಲಿ ತರಬೇಕು. ಈಗ ನಂದು ಇಪ್ಪತ್ತು ಹಸು ಪ್ಲ್ಯಾನ್ ಇತ್ತು ಅಂದರೆ ಮೊದಲು ಒಂದು ಹತ್ತು ಹಸು ತಂದು ಆ ಮಿಲ್ಕ್ ಈಲ್ಡ್ ಇಂಪ್ರೂವ್ ಕಡಿಮೆ ಆಗುತ್ತೆ. ಆರು ಏಳು ತಿಂಗಳಲ್ಲಿ ತಂದಿದ್ದ ಹಸುಗಳೆಲ್ಲ ಕರು ಹಾಕಿದ್ದು ಮಿಲ್ಕ್ ಕಡಿಮೆ ಆಗ್ತಾ ಹೋಗುತ್ತೆ. ಆ ಟೈಮಲ್ಲಿ ಸೆಕೆಂಡ್ ಬ್ಯಾಚ್ ತಂದರೆ ಆವಾಗ ಕಂಟಿನ್ಯೂಸ್ ಮಿಲ್ಕ್ ಈಲ್ಡು ಬರ್ತಾ ಇರುತ್ತೆ, ಕರುಗಳ ಸಂಖ್ಯೆನೂ ಯೂನಿಫಾರ್ಮ್ ಆಗಿ ಬರ್ತಾ ಇರುತ್ತೆ, ಬ್ಯಾಚ್ ಬೈ ಬ್ಯಾಚ್ ಬರ್ತಾ ಇರುತ್ತೆ. ಇಪ್ಪತ್ತು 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 ಹಸು ಮೇಂಟೈನ್ ಮಾಡಿಕೊಂಡು ಅವನಿಗೆ ನೆಕ್ಸ್ಟು ಜಾಗ ಜಾಸ್ತಿ ಇತ್ತು, ಕೆಪಾಸಿಟಿ ಇತ್ತು, ಆ ಫೀಲ್ಡ್ ಅವನಿಗೆ ಒಂದು ವರ್ಷ ಎರಡು ವರ್ಷ ಆದಮೇಲೆ ಅರ್ಥ ಆಗಿರುತ್ತೆ. ಆಮೇಲೆ ಬೇಕಾದ್ರೆ ಅವನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಬೇಸಿಕಲಿ ಒಂದು ಹತ್ತು ಹದಿನೈದು ಹಸುವಿಂದ ಸ್ಟಾರ್ಟ್ ಮಾಡಿದರೆ ಬೆಸ್ಟು. ಅದಕ್ಕಿಂತ ಜಾಸ್ತಿ ರಿಸ್ಕ್ ಫ್ಯಾಕ್ಟರ್ ಸ್ವಲ್ಪ ಇದ್ದೇ ಇರುತ್ತೆ.
Okay sir.
ಯಾಕೆಂದರೆ ಮಾರ್ಕೆಟಿಂದ ಹಿಡಿದು ಎಲ್ಲ ಅವ್ನು ನೋಡ್ತಾ ಇರಬೇಕಾಗತ್ತೆ.
ಹ್ಞೂ ಹ್ಞೂ. ಓಕೆ.
ಈ ನಮ್ಮದು ಕೃಷಿ ಅನ್ನೋದು ಹಸುಗಳಿಗೆ ತುಂಬ ಇಂಟರ್ಲಿಂಕ್, ಒಂದನ್ನೊಂದು ಬಿಟ್ಟಿರಲ್ಲ. ಅಲ್ಲಿ ಕೃಷಿಯಿಂದ ಬೆಳೆದಿರೋ ಕಳೆ ಆಗಲಿ, ಹಣ್ಣುಗಳಾಗಲಿ, ವೇಸ್ಟ್ ಫ್ರೂಟ್ಸ್ ಆಗಲಿ ಏನೇ ಇದ್ದರೂ ಹಸುಗಳಿಗೆ ಯೂಸ್ ಆಗುತ್ತೆ. ಹಸುಗಳಿಂದ ಬರೋ ವೇಸ್ಟ್ ಅಂತ ಏನು ಕರಿತೀವೋ ಅದು ಗೋಲ್ಡ್ ನಮಗೆ ಕೃಷಿಕರಿಗೆ. ಆ ಒಳ್ಳೆ ಗೊಬ್ಬರ ನಾವು ತೋಟಕ್ಕೆ ಯೂಸ್ ಮಾಡಿಕೊಂಡ್ರೆ ತೋಟನೂ ಇಂಪ್ರೂವ್ ಆಗುತ್ತೆ, ಹಸುಗಳು ಇಂಪ್ರೂವ್ ಆಗುತ್ತೆ. ಅವೆರಡು ಇಂಪ್ರೂವ್ ಆದ್ವಿ ಅಂದರೆ ಅದನ್ನು ಮಾಡ್ತಾ ಇರೋ ರೈತ ಆಟೋಮೆಟಿಕ್ ಇಂಪ್ರೂವ್ ಆಗೇ ಆಗ್ತಾನೆ ಅಂತ ನಮ್ಮ ಭಾವನೆ. ಎರಡನ್ನು ಒಳ್ಳೆ ಥರದಲ್ಲಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇ ಮುಖ್ಯವಾಗಿ.
Thank you sir, thank you.
Thank you.